ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಹಾಲಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ನಿಯಮಿತ ಬೆಂಗಳೂರು ಜಿಲ್ಲಾ ಯೂನಿಯನ್ ನಿಯಮಿತ ಚಾಮರಾಜನಗರ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರ ಬ್ಯಾಂಕ್ ನಿಯಮಿತ ಚಾಮರಾಜನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘ ಒಕ್ಕೂಟ, ಕುದೇರು ಗ್ರಾಮ ಪಂಚಾಯಿತಿ ಕೃಷಿ ಉತ್ಪನ್ನ ಸಹಕಾರ ಸಂಘ, ಹಾಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಹಾಲಹಳ್ಳಿ ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ಸಹಕಾರ ಸಂಘಗಳು ಹಾಗೂ ಸಹಕಾರ ಇಲಾಖೆ ಚಾಮರಾಜನಗರ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಗಣೇಶ್ ಪ್ರಸಾದ್ರವರು ಉದ್ಘಾಟಿಸಿ ವೇದವಾಕ್ಯವಾದಂತಹ, ಅದರಲ್ಲೂ ಕೂಡ ಮಹಿಳೆಯರು, ಯುವಕರು ಮತ್ತು ಅಬಲ ವರ್ಗಗಳಿಗೆ ಸಹಕಾರ ಸಂಸ್ಥೆಗಳು ಧ್ಯೇಯ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಾಯಿತು.
ಓಕೆ ಸರ್. ಈ ಕಡೆ ನೋಡಿ ಒಂಚೂರು ಕಾಣಲಿ.
ಚಳವಳಿನ ಪ್ರಾರಂಭ ಮಾಡಿದ್ರು. ಅದಾದ ನಂತರ ಸಹಕಾರ ಅನ್ನೋದು ಒಂದು ದೊಡ್ಡ ಇದಾಗಿ ಬೆಳೆದಿದೆ, ಚೇನಾಗಿ ಬೆಳೆದಿದೆ ಅಂದರೆ ತಪ್ಪಾಗಲಾರ್ದು. ಇವತ್ತೇನು ಇಲ್ಲಿ ಎಲ್ಲ ನಮ್ಮ ಇಡೀ ತಾಲೂಕಿನ ಎಲ್ಲ ಮಹಿಳೆಯ ಸೊಸೈಟಿಗಳು ಮತ್ತು ಎಲ್ಲ ಜನರಲ್ ಸೊಸೈಟಿಯ ನಿರ್ದೇಶಕರು ಇದ್ದೀರಿ, ಹಾಗೂ ಪ ಜಿಲ್ಲಾ ನಮ್ಮ ಕಬ್ಬಳ್ಳಿ ಮಹೇಶ್ ಅವರಿದ್ದಾರೆ, ಲೋಕೇಶ್ ಅವರಿದ್ದಾರೆ, ಹಾಗೂ ಈಗ ಅದು ಸವಾಲಾಗಿ ಆಗಿದೆ. ಯಾಕಂದರೆ ಒಂದು ಗೋಪಾಲ್ಪುರದಲ್ಲಿ ಮತ್ತು ಇನ್ನೊಂದು ನಮ್ಮ ಇನ್ನೊಂದು ಸೊಸೈಟಿ, ಎರಡು ಸೊಸೈಟಿಗೆ ಈಗ ನಾವು ಬಿಲ್ಡಿಂಗ್ ಕಟ್ಸ್ಕೊಳ್ಳೋಂಥ ಕೆಲಸ ಮಾಡಬೇಕಾಗಿದೆ. ಇವತ್ತು ನಾನು ಮಾನ್ಯ ರಾಜಣ್ಣ ಅವ್ರಿಗೂ ಮನವಿ ಸಲ್ಲಿಸಿದ್ದೆ, ಆದರೆ ಅದೇನು ಆಗಲಿಲ್ಲ. ಹಿಂದೆ ಮಾದೇಪ್ಪ ಅವ್ರು ಇದ್ದಾಗ ಇದ್ದಂಥ ಸಹಕಾರ ಏನು ಸಂಘಗಳಿಗೆ ಬಿಲ್ಡಿಂಗ್ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದಾದ ನಂತರ ಅದು ಆಗಿಲ್ಲ. ಮುಂದಿನ ದಿನಗಳ ಖಂಡಿತವಾಗ್ಲೂ ನಾನೀಗ ನನ್ನ ಶಾಸಕರ ನಿಧಿಯಲ್ಲೇ ಗೋಪಾಲ್ಪುರದ್ದು ಅರ್ಧ ಆಗಿರೋದ್ರಿಂದ ಇನ್ನು ಅರ್ಧ ಅದಕ್ಕೆ ಕಂಪ್ಲೀಟ್ ಮಾಡಲಿಕ್ಕೆ ಅವಕಾಶ ಮಾಡೋಕ್ಕೆ ಅವಕಾಶ ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಈ ಮುಖಾಂತರ ಏನು ಸಹಕಾರ ಇಲಾಖೆಯಲ್ಲಿ ಸಂಘಗಳಿಗೆ ಅವಕಾಶಗಳು ಸ್ಥಳೀಯವಾಗಿ ಕಚೇರಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಮನವಿ ಮಾಡ್ತೀನಿ. ಯಾಕಂದರೆ ಇವತ್ತು ನಾವು ನೋಡಿದಂಗೆ ಸಹಕಾರ ಒಂದು ಸಂಘಗಳಿರೋದ್ರಿಂದನೇ ಜನಕ್ಕೆ ಅನುಕೂಲ ಆಗ್ತದೆ. ರೈತರಿಗಿರ್ಬೋದು, ಬಿಸ್ನೆಸ್ ಮಾಡೋರು ಇರ್ಬೋದು, ನಾನಾ ಥರದಲ್ಲಿ ಸಾಲದ ಯೋಜನೆಗಳಿರೋದ್ರಿಂದ ಇವತ್ತು ಸಹಕಾರ ಸಂಘಕ್ಕೆ ಅನುಕೂಲ, ಸಹಕಾರ ಹೆಚ್ಚು ಸಾರ್ವಜನಿಕರಿಗೆ ಅನುಕೂಲ ಆಗ್ತಿದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ ಎಷ್ಟು ಕೋಟಿಗಟ್ಟಲೆ ವಹಿವಾಟನ್ನ ಮಾಡೋ ಅಂತ ಒಂದು ಇಲಾಖೆ ಅಂತ ಏನಾದ್ರು ಇದ್ರೆ ಅದು ಸರ್ಕಾರದಲ್ಲಿ. ಯಾಕಂದ್ರೆ ಇವತ್ತು ಸರ್ಕಾರದಲ್ಲಿ ಬರೀ ದುಡ್ಡನ್ನ ಆಚೆ ಕೊಡ್ತಾರೆ ಇಲಾಖೆಗಳಿಗೆ, ಆದ್ರೆ ಇಲಾಖೆಗೆ ವಾಪಸ್ ಕೊಡೋ ಅಂತ ಏನಾದ್ರು ಇದ್ರೆ ಅದು ಸಹಕಾರ ಇಲಾಖೆ ಅನ್ನೋದು ತಪ್ಪಾಗಲ್ಲ. ಯಾಕಂದ್ರೆ ಇವತ್ತೇನೇ ಸಾಲ ಮನ್ನಾ ಮಾಡಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಹಕಾರ ಇಲಾಖೆ ವತಿಯಿಂದ ಮಾಡಿದ್ರು ಕೂಡ ಏನ್ ನೀವು ಕಟ್ಬೇಕಾಗಿರೋಂಥ ದುಡ್ಡನ್ನ ಏನ್ ಸಾಲದ ರೂಪದಲ್ಲಿ ತಗೊಂಡಿರ್ತೀರ ಅದನ್ನ ಕಟ್ಟಿದ್ರೆ ಮಾತ್ರ ಇಲ್ಲಿ ತಿರ್ಗಾ ಸಾಲ ಕೊಡ್ಲಿಕ್ಕೆ ಅವಕಾಶ ಇರೋದನ್ನೆಲ್ಲ ನೀವು ನೋಡಿದ್ದೀರಿ. ಹಂಗಾಗಿ ಜನರ ಒಂದು ಅಭಿವೃದ್ಧಿಗೆ ಮತ್ತು ಸುತ್ತಮುತ್ತ ಆಗ್ಬೇಕಾದಂಥ ಕೆಲಸಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಏನು ಈ ಸಹಕಾರ ಇಲಾಖೆನ ಮಾಡಿ ಸಹಕಾರ ಚಳವಳಿ ಮಾಡಿ ಅದಕ್ಕೆ ಆ ಇಲಾಖೆ ಮುಖಾಂತರ ಅದಕ್ಕೆ ಸಾಕಷ್ಟು ಯೋಜನೆಗಳನ್ನ ಕೊಟ್ಟು ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಯೋ ಸಾಲದ ಯೋಜನೆಗಳನ್ನ ರೂಪಿಸಿ ಮಾಡಿರೋಂಥ ಕೆಲಸನ ಎಲ್ಲರೂ ಮೆಚ್ಚಬೇಕಾಗುತ್ತೆ. ಇವತ್ತೇನು ಹಾಲಿನ ಡೈರಿ ಇರ್ಬೋದು ಅಥವಾ ಬೇರೆ ಬೇರೆ ಸಹಕಾರದ ಒಳಪಡೋ ಅಂತ ಪಿ ಎಲ್ ಡಿ ಬ್ಯಾಂಕ್ಗಳಿರ್ಬೋದು, ಹಾಪ್ಕಾಮ್ಸ್ ಇರ್ಬೋದು, ಎಲ್ಲದಕ್ಕೂ ವಿಶೇಷವಾದ including A P M C ಕೂಡ ಸಹಕಾರ ಇಲಾಖೆಗೆ ಒಳಪಡ್ತದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ ಸಹಕಾರದಲ್ಲಿ ಇದ್ದಂಥ ಇದ್ದಂಥ ಇಲಾಖೆಗಳು ಅಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ಹೊಂದ್ಕೊಳ್ತಾ ಇದ್ದಾವೆ. ಅದಕ್ಕೆ ಮುಖ್ಯ ಉದ್ದೇಶ ಅಲ್ಲಿರೋಂಥ ಒಂದು ಬಾಂಧವ್ಯ ಇರ್ಬೋದು, ಜೊತೆಗೆ ಒಂದು ಒಗ್ಗಟ್ಟಿನ ಇದರಿಂದ ಯಾವುದೇ ಥರದ ಇವತ್ತು ಸಹಕಾರ ಸಂಘಗಳಲ್ಲಿ ಪಕ್ಷಕ್ಕಿಂತ ಹೆಚ್ಚಾಗಿ ಅಲ್ಲಿರೋಂಥ ಒಂದು ವ್ಯಕ್ತಿತ್ವ ಮತ್ತು ಅವರ ಒಂದು ಮೂಲ ಉದ್ದೇಶಗಳನ್ನ ಈಡೇರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ನಾವು ನೋಡ್ದಂಗೆ ಯಾವುದೇ ಸರ್ಕಾರ ಬಂದಾಗ ಸಹಕಾರ ಇಲಾಖೆಗಳು ಬದಲಾಗಲ್ಲ, ಆದರೆ ಸಹಕಾರಕ್ಕೆ ಅದರದೇ ಆದಂಥ ವಿಶೇಷ ಇದೆ. ಸೊ ಹಂಗಾಗಿ ಇವತ್ತು ಏನು ಕೆಲವು ಸಮಸ್ಯೆಗಳು ಇದಾವೆ. ಯಾಕಂದ್ರೆ ಇವಾಗ ನಾವು ನೋಡ್ತಾ ಇದ್ದೀವಿ, ನಾನು ಆಗ್ಲೇ ಹೇಳ್ದಂಗೆ ಕಚೇರಿದ ಅವಕಾಶಗಳಿರ್ಬೋದು, ಇಲ್ಲದೆ ಇರ್ಬೋದು, ಜೊತೆಗೆ ಡೈರಿಗಳಲ್ಲಿ ಸಮಸ್ಯೆಗಳಿರ್ಬೋದು. ಸೊ ಇವತ್ತು ಇನ್ನೊಂದ್ ಕಡೆ ಎಲ್ಲ ಒಂದ್ ಕಡೆ ಪ್ರೈವೇಟ್ ಅವರು ಬಂದು ಸಾಕಷ್ಟು ಹೊಸ ಹೊಸ ಸಾಲದ ಸೌಲಭ್ಯಗಳನ್ನ ಕೊಡ್ತಿರೋದು ಕೂಡ ಎಲ್ಲ ಒಂದ್ ಕಡೆ ಸಹಕಾರ ಸಂಘಗಳಿಗೆ ಹಿನ್ನಡೆ ಉಂಟು ಮಾಡ್ತಿದೆ ಅಂತ ಅನ್ಸ್ಬೋದು. ಆದ್ರೆ ಯಾವತ್ತಿದ್ರು ನನ್ನ ಒಂದು ಸಲಹೆ ಏನು ಅಂದ್ರೆ, ಸಹಕಾರ ಸಂಘಗಳಲ್ಲಿ ತಗೊಂಡಂತ ಸಾಲಕ್ಕೆ ಒಳ್ಳೆಯ ಒಂದು ಅವಕಾಶಗಳಿದಾವೆ, ಕಟ್ಲಿಕ್ಕೆ ಅವಕಾಶಗಳಿದಾವೆ. ಇವತ್ತು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಏನ್ ಪ್ರೈವೇಟ್ ಅವ್ರು ಬಂದು ಇವತ್ತು ಸಾಲಗಳು ಕೊಡೋ ರೂಪದಲ್ಲಿ ಜನಕ್ಕೆ ಆಮಿಷಗಳು ಒಡ್ಡು ಅವ್ರು ಸಾಲ ತಗೊಂಡ ನಂತರ ತೀರ್ಸಕ್ಕಾಗದೇ ಭಾರಿ ಸಮಸ್ಯೆಗಳನ್ನ ಪಡ್ತಾರೆ ಪಡ್ತಿರೋ ಅಂತ ಉದಾಹರಣೆಗಳು ನಮ್ಮ ಕ್ಷೇತ್ರದಲ್ಲೇ ಇದಾವೆ. ಸೊ ಹಂಗಾಗಿ ನಾನು ಈ ಮುಖಾಂತರ ಎಲ್ಲರಿಗೂ ಮನವಿ ಮಾಡೋದೇನೆಂದ್ರೆ, ಇರೋಂಥ ಸೌಲಭ್ಯಗಳನ್ನ ಉಪಯೋಗಿಸ್ಕೊಳ್ಳಿ. ಸರ್ಕಾರ ಇನ್ನೂ ಹೆಚ್ಚಿನ ರೀತಿ ಸೌಲಭ್ಯಗಳು ಕೊಡಲಿಕ್ಕೆ ಅವಕಾಶಗಳಿದ್ದಾವೆ, ಮಾಡೋ ಅಂಥ ಕೆಲಸ ಮಾಡ್ತಾರೆ. ಇವತ್ತು ಏನೇ ನಮ್ಮ ಸರ್ಕಾರದ ಮೇಲೆ ಹೇಳಿದ್ರು ಕೂಡ ಇವತ್ತು ಕೆಲಸಗಳಾಗ್ತಿದೆ. ಯಾಕಂದರೆ ಇವತ್ತು ನಾವು ಈ ಈ ಸಾಲಿನಲ್ಲಿ ಇನ್ನೂ ರಿಲೀಸ್ ಆಗಿಲ್ಲ ಅಂದ್ಕೊಂಡಿದ್ದೀನಿ ಸಾಲದ ಬಾಕ್ಸು ಕೊಡೋ ಅಂಥದ್ದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಆಗ್ತದೆ. ಯಾಕಂದರೆ ವಹಿವಾಟಲ್ಲಿ ಮೈಸೂರು ಎಂ.
ಸಹಕಾರ ಸಂಘದಲ್ಲಿ ನಮ್ಮ ಹೈನುಗಾರಿಕೆ ಎಷ್ಟು ಉತ್ತಮವಾಗಿ ಬೆಳೀತಾ ಇದೆ ಅಂತಂದರೆ ಚೆನ್ನಾಗಿ ಅದ್ರ ಬಗ್ಗೆ ಭಾಳ ಪ್ರಶಂಸೆ ಮಾಡಬೇಕಾಗ್ತದೆ. ಏಕೆಂದರೆ ಇವತ್ತು ಒಬ್ಬ ಮಹಿಳೆ ಎರಡು ಹಸು ಕಟ್ಕೊಂಡು ಇವತ್ತು ತಮ್ಮ ಜೀವನ ಮಟ್ಟವನ್ನು ಸುಧಾರಿಸಿ ತಮ್ಮ ಒಂದು ಹೊಸ ಮನೆ ಕಟ್ಟೋದಾಗಿರಲಿ, ಮಕ್ಕಳ ವಿದ್ಯಾಭ್ಯಾಸ ಮಾಡೋದಾಗಲಿ ಅದ್ರ ಮುಖಾಂತರ ಅವರು ಮಾಡ್ತಾಯಿದ್ದಾರೆ. ಹಾಗಾಗಿ ಇವತ್ತು ಸಾ ಹೈನುಗಾರಿಕೆಯಿಂದ ಎಷ್ಟು ಉತ್ತಮವಾಗಿದೆ ಅಂತಂದರೆ ತಮಗೆಲ್ಲ ಗೊತ್ತಿರೋ ವಿಚಾರ. ಇವತ್ತು ಸಹಕಾರ ಕ್ಷೇತ್ರದಲ್ಲೂ ಅಷ್ಟೇ, ಇವತ್ತು ಬಡ್ಡಿಗೆ ಬಾಡು ನಮ್ಮಂಥ ಐಶ್ವರ್ಯವಂತರ ಹತ್ರ ಹೋಗಿ ಸಾಲ ಕೇಳ್ಕೊಂಡು ಅದೆಷ್ಟೋ ಬಡ್ಡಿ ನಾಲ್ಕು ಪರ್ಸೆಂಟು ಐದು ಪರ್ಸೆಂಟು ತಗೊಂಡು ದ ಕಟ್ಟೋಕ್ಕಾಗ್ದೇ ಜಮೀನು ಮಾರ್ಕೊಂಡಿರತಕ್ಕಂಥ ಉದ್ದೇಶ ಇದು ಉಂಟು. ಇವತ್ತು ಈಗ ಈಗ ಒಂಥರ ಬೇರೆ ಥರ ಬಂದಿದೆ. ರೈತರಿಂದ ಯಾವ ಥರ ಶೋಷಣೆ ಮಾಡ್ತಾರೆ ಅನ್ನೋದಕ್ಕೆ ನಂಬಿಕೆ ಕ್ರಯ, ನಂಬಿಕೆ ಕ್ರಯ ಮಾಡಿಸ್ಕೊಂಡು ಅವ್ರಿಗೆ ಹತ್ತು ಸ ಹತ್ತು ಲಕ್ಷ ಬೇಕು, ಎರಡು ಎಕರೆನೋ ಮೂರು ಎಕರೆ ಅಂತ ನಂಬಿಕೆ ಕ್ರಯ ಮಾಡ್ಬಿಡೋದು. ಅದು ಕ್ರಯನೇ. ನಂಬಿಕೆ ಅಂದರೆ ನಮ್ಮ ನಿಮ್ಮಲ್ಲಿ ಇರತಕ್ಕಂಥದ್ದು. ಅದಕ್ಕೇನು ಅವ ಉಳು ಉಳುಮೆ ಮಾಡಲ್ಲ, ಜಮೀನನ್ನೇ ಉಳುಮೆ ಮಾಡೋದು. ಅದಕ್ಕೆ ಇಂಟ್ರೆಸ್ಟು ಎರಡು ಪರ್ಸೆಂಟು ಮೂರು ಸೆಂಟು ಅವ್ರಿಗೆ ಬೇಕಾದಂಗೆ ಮಾಡ್ಕೊಂಡಿರ್ತಾನೆ. ಅವ ಐದು ವರ್ಷ ಬಡ್ಡಿನೂ ಕಟ್ಟಲ್ಲ, ಏನೂ ಕಟ್ಟಲ್ಲ. ಕೊನೆಗೆ ಅವನ ಜಮೀನು ಅವನಂತೆ ಆಯ್ತದೆ. ಇದು ಯಾಕೆ ಅಂದರೆ ಜಮೀನು ನಂಬಿಕೆ ಕ್ರಯ ಮಾಡೋ ಬದಲು ಒಂದೇ ಸಾರಿ ಮಾರಾಕ್ ಕೊಡಿ, ಇವತ್ತು ಒಳ್ಳೆ ರೇಟ್ ಇದೆ ಸಿಗುತ್ತೆ. ಚಿನ್ನನ ನೀವು ತಗೊಂಡೋಗಿ ಗಿರ್ವಿ ಇಡೋ ಬದಲು ಒಂದ್ಸರಿ ಸರಿ ಮಾರಾಕ್ ಕೊಡಿ, ದುಡ್ಡು ಸಿಗುತ್ತೆ. ಇವತ್ತು ಚಿನ್ನನೂ ಅಷ್ಟೇ, ಯಾರೇ ಕಟ್ಟಲಿ ಯಾರೂ ಬಿಡಿಸೋರಿಲ್ಲ. ಹಂಗಾಗಿ ಇವೆಲ್ಲ ಯಾಕೆ ಹೇಳ್ತೀವಿ ಅಂತಂದರೆ ರೈತರಲ್ಲಿ ಇರತಕ್ಕಂಥ ಒಂದು ಮೌಢ್ಯತೆ ಹೋಗ್ಬೇಕು. ಯಾವುದೋ ಒಂದು ಸಾಲ ಸಿಗುತ್ತೆ ಅವ್ನು ಕೊಡ್ತಾನೆ ಅಂತಂತೇಳಿ ನಂಬಿಕೆ ಕ್ರಯ ಮಾಡಿ ಇವತ್ತು ನಾವು ಎಷ್ಟೋ ನೋಡ್ತಾ ಇದ್ದೀವಿ ಹಳ್ಳಿಗಳಲ್ಲಿ ನಂಬಿಕೆ ಕ್ರಯ. ಹಾಗಾಗಿ ಇವತ್ತು ಸಹಕಾರ ಸಂಘ ಕ್ಷೇತ್ರ ಚೆನ್ನಾಗಿ ಬೆಳೀತಾ ಇದೆ. ಬೆಳಿಬೇಕಾದ್ರೆ ತಮ್ಮ ಒಂದು ಮಾರ್ಗದರ್ಶನ ನೀವೇನು ತಗೋತೀರಿ ಅದನ್ನು ವಾಪಸ್ ಕಟ್ಟಿದ್ರೆ ಇರುತ್ತೆ. ಹಿಂದೆ ಸಹಕಾರ ಸಂಘಗಳಿದ್ದವು.
ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಬೈಲ ತಿದ್ದುಪಡಿ ಆಗ್ಬೋದು, ಇನ್ನೊಂದಾಗ್ಬೋದು, ಅದರ ನೇರ ಪರಿಣಾಮ ನೇರವಾಗಿ ಅದ್ರದ್ದು ಆಗುವಾಗಗಳನ್ನ ಎದುರಿಸೋ ಅಂತವ್ರು ನೇರವಾಗಿ ಮುಖ್ಯವಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಅಲ್ಲಿನ ಬೋರ್ಡ್ಗಳು. ಮೊದಲನೇದಾಗಿ ಮೊದಲನೇದಾಗಿ ಸಿಗೋ ಅಂಥದ್ದು ನಮ್ಮ ರೈತರುಗಳಿಗೆ ಮತ್ತೆ ಸಹಕಾರಿಗಳಿಗೆ ಬಯಸ್ಕೊಳ್ಳೋದಾಗ್ಲಿ ಹೊಗಳಿಸ್ಕೊಳ್ಳೋದಾಗ್ಲಿ, ಹೊಗಳಿಸ್ಕೊಳ್ಳೋಕೆ ಸಿಕ್ಕಲ್ಲ ಬಿಡಿ, ಬಯಸ್ಕೊಳ್ಳೋಕೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ ಸಿಕ್ಕೋದು, ಆಮೇಲೆ ಬೋರ್ಡ್ನವರು. ಅದರಿಂದ ಇಲ್ಲಿ ಮುಖ್ಯವಾಗಿ ಪಿಲ್ಲರ್ಗಳು, ಎರಡು ಪಿಲ್ಲರ್ ಅಂದ್ರೆ ತಪ್ಪಾಗ್ಲಾರ್ದು.
ಒಂದು ಸಹಕಾರ ಸಂಘ ನಡೀಬೇಕಾದ್ರೆ ಎಷ್ಟು ಬೋರ್ಡ್ ಪ್ರಮುಖವೋ ಅಷ್ಟೇ ಪ್ರಮುಖ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಇದ್ದಾರೆ. ಇವತ್ತು ಏನಾಗಿದೆ ಅಂದ್ರೆ, ನಮ್ಮ ಈಗ ನಮ್ಮಲ್ಲಿ ಮೊನ್ನೆ ಒಂದು ಪೇಪರ್ ಅಲ್ಲಿ ಒಂದು ಆರ್ಟಿಕಲ್ ನೋಡಿದೆ ನಾನು. ಈಗ ನಮ್ಗೆ ಲೆಂಡಿಂಗ್ ಆಗ ಅಂತದ್ದು ಏನು ನಬಾರ್ಡಿಂದ ಅದನ್ನ ಪರ್ಸೆಂಟೇಜ್ ನ ಕಡಿಮೆ ಮಾಡಿದ್ದಾರೆ. ನಮ್ ಡಿ ಸಿ ಬ್ಯಾಂಕ್ ಮುಖಾಂತರ ಕೊಡಬೇಕು ಅಂತಂದ್ರೆ ನಮ್ಮಲ್ಲಿ ಅಷ್ಟು ಆರ್ಥಿಕ ಸಂಪನ್ಮೂಲ ಅಷ್ಟೊಂದಿಲ್ಲ. ಈಗ ನಮ್ಗೆ ಕೊಡ ಅಂತ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇರೋ ಅಂತ ಏನು ಸೌಲಭ್ಯಗಳಿದೆ ನಬಾರ್ಡ್ ಅವರು ಕಡಿತ ಮಾಡಿದ್ದಾರೆ. ಮೊನ್ನೆ ಕೂಡ ಏನು ರಾಜ್ಯ ಸಹಕಾರ ಸಪ್ತಾಹದಲ್ಲಿ ಕೂಡ ಅದನ್ನ ಒಂದು ತೀರ್ಮಾನವನ್ನ ಮಾಡಿ ನಮ್ಮ ಮಾನ್ಯ ಸಹಕಾರ ಸಚಿವರ ಅಧ್ಯಕ್ಷತೆಯಲ್ಲಿ ತೀರ್ಮಾನವನ್ನ ಮಾಡಿ ಒಂದು ನಬಾರ್ಡ್ ಕೂಡ ಮನವಿಯನ್ನ ಸಲ್ಲಿಸಿದ್ದಾರೆ. ನಮ್ಗೆ ಕೊಡ ಅಂತ ಹಣದಲ್ಲಿ ಕಡಿತವನ್ನ ಮಾಡಬೇಡಿ, ನಾವು ರೈತರಿಗೆ ಹಣವನ್ನ ಸಬ್ಸಿಡಿ ಅಂದ್ರೆ ಏನು ಬಡ್ಡಿ ರಹಿತ ಸಾಲವನ್ನ ಕೊಡಕ್ಕೆ ಬಹಳ ಅನಾನುಕೂಲ ಆಗ್ತಾ ಇದೆ ಅಂತ. ಅದರಿಂದ ಏನು ಇವತ್ತು ಹಂತ ಹಂತವಾಗಿ ನಡೆಯುವಂಥದ್ದು ಏನು ನಮ್ಗೆ ಕೊಡ ಅಂತ ನಬಾರ್ಡಿಂದ ಕೊಡೋದನ್ನ ಅಪೆಕ್ಸ್ ಬ್ಯಾಂಕ್ಗೆ, ಅಪೆಕ್ಸ್ ಬ್ಯಾಂಕಿಂದ ಡಿ ಸಿ ಬ್ಯಾಂಕ್ಗಳಿಗೆ, ಡಿ ಸಿ ಸಿ ಬ್ಯಾಂಕ್ಗಳಿಂದ ಆ, ಸಹಕಾರ ನಮ್ಮ ಸಂಘಗಳಿಗೆ, ಸಹಕಾರ ಸಂಘಗಳ ಮೂಲಕ ನಾವು ರೈತರಿಗೆ ಕೊಡ ಅಂಥದ್ದು. ಇವತ್ತು ಏನು ಝೀರೋ ಪರ್ಸೆಂಟ್ ಅಲ್ಲಿ ಯಾವುದೇ ಸರ್ಕಾರ ಇರ್ಬೋದು, ಝೀರೋ ಪರ್ಸೆಂಟ್ ಅಲ್ಲಿ ನಮ್ಗೆ ಬೆಳೆ ಸಾಲವನ್ನ ಸ್ಕೇಲ್ ಆಫ್ ಫೈನಾನ್ಸ್ ಪ್ರಕಾರ, ಮಡಿವಾಳಪ್ಪನವ್ರು ಹೇಳ್ದಂಗೆ ಸ್ಕೇಲ್ ಆಫ್ ಫೈನಾನ್ಸ್ ಪ್ರಕಾರ ಕೊಡ್ತಾ ಇರೋಂಥದ್ದು. ಅದನ್ನ ಏನು ಬೆಳೆ ಮತ್ತು ಎಕರೆ ಅದ್ರ ಮೇಲೆ ವಿತರಿಸೋ ಅಂಥದ್ದು. ಮತ್ತೆ ಮಧ್ಯಮ ಅವಧಿ ಸಾಲ, ಇದು ಟ್ರ್ಯಾಕ್ಟರ್ ಇರ್ಬೋದು, ತಂತಿ ಬೇಲಿ ಇರ್ಬೋದು, ಪೈಪ್ ಲೈನ್ ಇರ್ಬೋದು, ಕೊಡೋ ಅಂಥದ್ದು. ಮತ್ತೆ ನಮ್ಮ ಹೈನುಗಾರಿಕೆ, ಹೈನುಗಾರಿಕೆಯಲ್ಲಿ ಕೂಡ ನಮ್ಮ ಡೈರಿ ಮುಖಾಂತರ ಮೊದಲು ಸಾಲವನ್ನ ಕೊಡ್ತಿದ್ರು ಹೈನುಗಾರಿಕೆ ಏನು ಹಸುಗಳಿಗೆ ಒಂದಕ್ಕೆ ಮತ್ತು ಇನ್ನೊಂದಕ್ಕೆ. ಆದ್ರೆ ಕ್ರಮೇಣ ಅದು ವಸೂಲಾತಿ ಪ್ರಮಾಣ ಕಡಿಮೆ ಆದಂತೆ ಅದನ್ನು ಕೂಡ ಅದು ನಿಂತೋಯ್ತು. ಆದ್ರೆ ಡೈರಿ ಮತ್ತು ಏನು ಸಹಕಾರ ಸಂಘಗಳ ಎರಡುವೆ, ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ, ಒಂದು ಸೇವಾ ಸಹಕಾರ ಸಂಘ, ಎರಡರಲ್ಲೂ ಕೂಡ ಈಗ ನಮ್ಮ ಹಿರಿಯ ಸಹಕಾರಿಗಳು ಹೇಳ್ದಂಗೆ ಎರಡರಲ್ಲೂ ಕೂಡ ಒಂದಲ್ಲ ಒಂದು ಸಂಘಗಳಲ್ಲಿ ನಮ್ಮ ನೇರವಾಗಿ ನಾವು ಅಲ್ಲಿ ಸದಸ್ಯರಾಗಿ ಇರ್ತೀವಿ, ಅಲ್ಲಿ ಚುನಾಯಿತ ಪ್ರತಿನಿಧಿಗಳಾಗ್ತೀವಿ, ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷ ಏನೋ ಒಂದು ಆಗ್ತಾ ಇರ್ತೀವಿ. ಆದ್ರೆ ನಮ್ಮ ಹಿಡಿತದಲ್ಲೇ ಕೂಡ ಇದ್ರೂ ಕೂಡ ನಮಗೆ ಇಲಾಖೆ ಅಂತ ಒಂದಿದೆ, ಒಂದು ಬೈಲ ಅಂತ ಇರ್ತದೆ. ಆ ಬೈಲದ ಒಳಗಡೆನೇ ಆ ಚೌಕಟ್ಟಿನೊಳಗಡೆ ಕೆಲಸವನ್ನ ಮಾಡಬೇಕು. ಎಲ್ಲಿ ಈ ಸಹಕಾರ ಸಂಸ್ಥೆಗಳ ಮೇಲೆ ಸಹಕಾರ ಸಂಸ್ಥೆಗಳ ಮೇಲೆ ಯಾವುದೇ ಸರ್ಕಾರದ ಹಿಡಿತ ಮತ್ತು ಸರ್ಕಾರದ ಮಧ್ಯ ಪ್ರವೇಶ ಆದಾಗ ಸಹಕಾರ ಸಂಸ್ಥೆಗಳು ದುರ್ಬಲ ಆಗ್ತವೆ ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಲ್ಲಿ ರಾಜಕೀಯ ಒಳಗ್ ನುಗ್ತದೋ ಆವಾಗ ಸಹಕಾರ ಸಂಘಗಳು ದುರ್ಬಲ ಆಗಿ ಸಹಕಾರ ಸಂಘಗಳ ಧ್ಯೇಯಗಳೇ ಬೇರೆ ತರ ಆಗ್ಬಿಡ್ತದೆ. ಅದರಿಂದ ಆದಷ್ಟು ಈ ಸಹಕಾರ ಸಂಘಗಳಿಂದ ನಮ್ಮ ರಾಜಕೀಯ ದೂರ ಇದ್ರೆ ಒಳ್ಳೇದು ಅಂದ್ರೆ ನಾನಾದ್ರೂ ಕೂಡ ಭಾವಿಸ್ತೀನಿ. ಯಾಕಂದ್ರೆ ನನಗಿಂತ ಹಿರಿಯರು ಬಹಳಷ್ಟು ಜನ ಇಲ್ಲಿ ಇದ್ದಾರೆ. ಇಲ್ಲಿ ಮೊನ್ನೆ ಮೊನ್ನೆ ತಾನೇ ಸಹಕಾರ ರತ್ನ ಪ್ರಶಸ್ತಿಯನ್ನ ಪಡೆದಂತ ನಮ್ಮ ಜಯರಾಮ್ ಕೂಡ ಇಲ್ಲೇ ಇದ್ದಾರೆ. ಮತ್ತು ಆ, ಮೊದ್ಲೇ ಸಹಕಾರ ರತ್ನ ಪ್ರಶಸ್ತಿಯನ್ನ ಪಡೆದಂತ ಮಡವಾಳಪ್ಪನವ್ರು ಇದ್ದಾರೆ, ಸಿದ್ದಪ್ಪನವ್ರು ಇದ್ದಾರೆ, ನಂಜಪ್ಪನವ್ರು ಎಲ್ಲ.